ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನಾರರಲ್ಲಿ ತೆಗೆದುಕೊಂಡಂತ ಬಹುದೊಡ್ಡ ನಿರ್ಧಾರವೊಂದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಮ್ಮೆ ಇದೀಗ ದೇಶದಲ್ಲಿ ಬಹುದೊಡ್ಡ ಚರ್ಚೆ ನಡೀತಾ ಇದೆ. ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆಯೂ ಕೂಡ ಆರಂಭ ಆಗಿದೆ. ಆ ಸಂಗತಿ ಮತ್ತೊಮ್ಮೆ ಮುನ್ನೆಲೆಗೆ ಬರೋದಕ್ಕೆ ಕಾರಣ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರೊಬ್ಬರು ಕೇಂದ್ರ ಸರ್ಕಾರದ ಅಂದಿನ ಆ ಬಹುದೊಡ್ಡ ನಿರ್ಧಾರವನ್ನ ಟೀಕಿಸಿದ್ದಾರೆ. ಕೇವಲ ಟೀಕಿಸಿದ್ದು ಮಾತ್ರವಲ್ಲ, ಕಟುವಾಗಿಯೇ ಟೀಕಿಸಿದ್ದಾರೆ. ಈ ರೀತಿಯಾಗಿ ಕೇಂದ್ರ ಸರ್ಕಾರದ ನಿರ್ಧಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದು ಬೇರಾರು ಅಲ್ಲ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು. ಬಹಳ ವಿಶೇಷವಾದಂಥ ಸಂಗತಿ ಅಂದ್ರೆ ಅವರು ಕರ್ನಾಟಕದ ಮಂಡ್ಯದ ಪಾಂಡವಪುರ ಮೂಲದವರು, BV Nagarathna ಅಂತ. ನಿಮ್ಮಲ್ಲಿ ಒಂದಷ್ಟು ಮಂದಿ ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಟೀಕಿಸಿದ್ದು ಅಂದ ತಕ್ಷಣ ನಾಗರತ್ನ ಅವರನ್ನು ಕೂಡ ನೀವು ಟೀಕಿಸೋದಿಕ್ಕೆ ಶುರು ಮಾಡಬಹುದು. ಈ ಕಾರಣಕ್ಕಾಗಿ ಚುಟುಕಾಗಿ ನಾಗರತ್ನ ಅವರ ಬಗ್ಗೆ ಒಂದು ಹಿನ್ನೆಲೆಯನ್ನ ಹೇಳ್ತೀನಿ. ನಾಗರತ್ನ ಅವರ ತಂದೆಯೂ ಕೂಡ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿ ಕೆಲಸವನ್ನ ಮಾಡಿದಂಥವರು. ನಾಗರತ್ನ ಅವರು ಕೂಡ ಅಷ್ಟೇ ನಮ್ಮ ಕರ್ನಾಟಕದ ಹೈಕೋರ್ಟ್ನಲ್ಲಿ ಇದ್ದಂಥವರು. ಆನಂತರ ಬೇರೆ ಬೇರೆ ಕಡೆಗಳಲ್ಲಿ ಕಾರ್ಯನಿರ್ವಹಿಸಿ ಅಂತಿಮವಾಗಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದಂಥವರು. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಬಳಿಕ ಇಡೀ ದೇಶಾದ್ಯಂತ ಇವರ ಹೆಸರು ಬೇರೆ ಬೇರೆ ಸಂದರ್ಭದಲ್ಲಿ ಚರ್ಚೆಗೆ ಬಂತು. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಅಂದಾಗ ಅವರು ಸೆಲೆಬ್ರಿಟಿ ಸ್ಟೇಟಸ್ ಪಡೆಯೋದು ಬಹಳ ಕಡಿಮೆ ಅಥವಾ ಸಾರ್ವಜನಿಕವಾಗಿ ಚರ್ಚೆ ಆಗೋದು ಬಹಳ ಕಡಿಮೆ. ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿರುವಂತಹ ಚಂದ್ರಚೂಡ್ ಅವರು ಬಹಳ ದೊಡ್ಡ ಮಟ್ಟಿಗೆ ಚರ್ಚೆಯಲ್ಲಿದ್ದಾರೆ. ಒಂದು ಹಂತಕ್ಕೆ ಸೆಲೆಬ್ರಿಟಿ ಸ್ಟೇಟಸ್ ಅನ್ನ ಪಡ್ಕೊಂಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಅವರ ತೀರ್ಪಾಗಿರಬಹುದು, ಅಥವಾ ಚಂಡೀಗಢ ಮೇಯರ್ ಎಲೆಕ್ಷನ್ನ ಬಿಜೆಪಿಯ ಮೋಸದಾಟಕ್ಕೆ ಸಂಬಂಧಪಟ್ಟ ಹಾಗೆ ಅವರ ತೀರ್ಪಾಗಿರಬಹುದು. ಆನಂತರವೂ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ತೆಗೆದುಕೊಂಡಂತ ನಿಲುವಿಗೆ ಸಂಬಂಧಪಟ್ಟ ಹಾಗೆ ಚಂದ್ರಚೂಡ್ ಅವರ ಬಗ್ಗೆ ವ್ಯಾಪಕವಾದಂತಹ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದೀವಿ. ಇದು ಬಹಳ ಅಪರೂಪ ನಮ್ಮ ದೇಶದಲ್ಲಿ. ನಾವು ರಾಜಕಾರಣಿಗಳಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತೀವಿ, ಸಿನಿಮಾ ಸೆಲೆಬ್ರಿಟಿ, ಕ್ರಿಕೆಟ್ ಸೆಲೆಬ್ರಿಟಿ, ಇನ್ನು ಬೇರೆ ಬೇರೆ ಬಗ್ಗೆ ಚರ್ಚೆ ಮಾಡ್ತೀವಿ. ಆದರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಬಗ್ಗೆ ಚರ್ಚೆ ಆಗಿದ್ದು ಬಹಳ ಕಡಿಮೆ. ಆದರೆ BV Nagarathna ವರು ಆಗಾಗ ಚರ್ಚೆಯಲ್ಲಿ ಇರ್ತಾ ಇದ್ರು. ಕಾರಣ ಏನಪ್ಪಾ ಅಂದ್ರೆ, ಯಾವುದೇ ಪಕ್ಷ ಆಗಿರ್ಲಿ, ಯಾವುದೇ ವ್ಯಕ್ತಿ ಆಗಿರ್ಲಿ, ಅದೆಷ್ಟೇ ಪ್ರಭಾವಿ ಆಗಿರ್ಲಿ, ಯಾರಿಗೂ ಬಗ್ಗದೆ ಕುಗ್ಗದೆ ತಮ್ಮ ನಿರ್ಧಾರವನ್ನ ಪ್ರಕಟಿಸ್ತಾ ಇದ್ರು, ತಮ್ಮ ತೀರ್ಪನ್ನ ನೀಡ್ತಾ ಇದ್ರು. ಪೂರ್ವಾಗ್ರಹ ಪೀಡಿತರಾಗದೆ, ಯಾರೋ ಒಬ್ಬರ ಪರವಾಗಿ ವಾಲದೆ ಸರಿಯಾದಂಥ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಕಾರಣಕ್ಕಾಗಿ, ಬೋಲ್ಡ್ ಡಿಸಿಷನ್ನ ಕಾರಣಕ್ಕಾಗಿ BV Nagarathna ಅವರು ಆಗಾಗ ಚರ್ಚೆಯಲ್ಲಿ ಇರ್ತಾ ಇದ್ರು. ನಮ್ಮ ಕರ್ನಾಟಕದವರು ಅನ್ನೋದೇ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ಅವರ ಒಂದು ತೀರ್ಪನ್ನ ಉಲ್ಲೇಖ ಮಾಡಿ ಆನಂತರ ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ಗುಜರಾತ್ನಲ್ಲಿ ಬಿಲ್ಕಿಸ್ ಬಾನು ಎನ್ನುವಂಥ ಹೆಣ್ಮಕ್ಳನ್ನ ಒಂದಷ್ಟು ಮಂದಿ ಹುರಿದು ಮುಕ್ಕುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಅವರೆಲ್ಲರೂ ಕೂಡ ನಿರಾಳರಾಗಿ ಆರಾಮಾಗಿ ಓಡಾಡ್ಕೊಂಡಿದ್ರು. ಆ ದುರುಳರನ್ನ ಇತ್ತೀಚೆಗೆ ಮತ್ತೊಮ್ಮೆ ಜೈಲಿಗಟ್ಟುವಂತ ಕೆಲಸವನ್ನ ಮಾಡಿದ್ ಯಾರಪ್ಪ ಅಂದ್ರೆ ನಮ್ಮ ಕರ್ನಾಟಕದ ಹೆಮ್ಮೆಯ BV Nagarathna ಅವರು. ಇದಕ್ಕಿಂತ ಇನ್ ಯಾವ ತೀರ್ಪು ಬೇಕು ಹೇಳಿ? ಈ ರೀತಿಯ ಉದಾಹರಣೆ ಕೊಡ್ತಾ ಹೋದ್ರೆ ನಮಗೆ ಬೇಕಾದಷ್ಟು ನಾಗರತ್ನ ಅವರ ತೀರ್ಪೆಲ್ಲವೂ ಕೂಡ ಮುನ್ನೆಲೆಗೆ ಬರುತ್ತೆ. ಇಂತಹ ನಾಗರತ್ನವರು ಮತ್ತೊಮ್ಮೆ ಚರ್ಚೆಗೆ ಬಂದಿದ್ದು ಯಾವಾಗಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಒಂದು ನಿರ್ಧಾರವನ್ನು ತಾಳ್ತಾರೆ, ಅದು ನೋಟ್ ಬ್ಯಾನ್ಗೆ ಸಂಬಂಧಪಟ್ಟ ಹಾಗೆ. ಆಗ ಮತ್ತೊಮ್ಮೆ ಇವರ ಹೆಸರು ಚರ್ಚೆಗೆ ಬಂದಿತ್ತು. ಅದೇ ನೋಟ್ ಬ್ಯಾನ್ ವಿಚಾರವನ್ನ ಇದೀಗ ಮತ್ತೊಮ್ಮೆ BV Nagarathna ಅವರು ಕಾರ್ಯಕ್ರಮವೊಂದರಲ್ಲಿ ಪ್ರಸ್ತಾಪ ಮಾಡುವ ಮೂಲಕ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅವರು ತರಾಟೆಗೆ ತೆಗೆದುಕೊಳ್ಳೋದಕ್ಕೆ ಕಾರಣವನ್ನು ಕೊಟ್ಟಿದ್ದಾರೆ, ಅಂಕಿ ಅಂಶ ಸಹಿತ. ಏನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನವೆಂಬರ್ ಎಂಟು ಎರಡು ಸಾವಿರದ ಹದಿನಾರು ರಾತ್ರಿ ಎಂಟು ಗಂಟೆ ಸಾಕಷ್ಟು ಮಂದಿಗೆ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ದಿಢೀರಂತ ಪ್ರತ್ಯಕ್ಷವಾದಂಥ ಪ್ರಧಾನಿ Narendra modi ಐನೂರು ಮತ್ತು ಸಾವಿರ ಮುಖಬೆಲೆಯ ನೋಟು ಬ್ಯಾನ್ ಅಂತ ಘೋಷಣೆ ಮಾಡಿಬಿಡ್ತಾರೆ. ಹೊಸ ಐನೂರು ಹಾಗೆ ಎರಡು ಸಾವಿರ ರೂಪಾಯಿ ನೋಟನ್ನ ನಾವು ತರ್ತಾ ಇದ್ದೀವಿ ಎನ್ನುವ ರೀತಿಯಲ್ಲಿ ಘೋಷಣೆಯನ್ನ ಮಾಡ್ತಾರೆ. ಇಡೀ ದೇಶಾದ್ಯಂತ ಸಂಚಲನ ಮೂಡಿಸಿದಂತಹ ನಿರ್ಧಾರ, ಇಡೀ ವಿಶ್ವದಾದ್ಯಂತ ಚರ್ಚೆಯೂ ಕೂಡ ಆಯಿತು. ಪರ ವಿರೋಧ ಎರಡು ರೀತಿಯಾದಂತಹ ಚರ್ಚೆಯೂ ಕೂಡ ಆಯಿತು. ಒಟ್ಟಾರೆಯಾಗಿ ಕ್ರಾಂತಿಕಾರಿ ನಿಲುವು ಎನ್ನುವ ರೀತಿಯಲ್ಲಿ ನೋಟ್ ಬ್ಯಾನ್ ಅನ್ನು ಬಣ್ಣಿಸಲಾಯಿತು. ಅದಾದ ನಂತರ ಏನೆಲ್ಲ ಬೆಳವಣಿಗೆ ಆಯಿತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಪೆಟ್ಟು ಬಿತ್ತು, ಅವರು ಸುಧಾರಿಸ್ಕೊಳ್ಳೋಕೆ ಸಾಧ್ಯ ಆಗದಂಥ ಪರಿಸ್ಥಿತಿಯೂ ಕೂಡ ಎದುರಾಗಿ ಬಿಡ್ತು. ಎ ಟಿ ಎಂ ಮುಂದೆ ಸಾಮಾನ್ಯ ಜನ ದಿನಗಟ್ಟಲೆ ಕ್ಯೂ ನಿಲ್ಲುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಒಂದಷ್ಟು ಜನ Narendra modi ಅವರನ್ನ ಹಾಡಿ ಹೊಗಳಿದ್ರೆ ಇನ್ನೊಂದಷ್ಟು ಜನ ಮನಸ್ಸಿನೊಳಗಡೆ ಶಾಪ ಹಾಕೊಂಡು ಬಿಟ್ರು, ಎಂತಹ ನಿರ್ಧಾರವನ್ನ ತೆಗೆದುಕೊಂಡು ಬಿಟ್ರಪ್ಪ ಅಂತ. ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಚರ್ಚೆಯೂ ಕೂಡ ಆಯಿತು. ಒಟ್ಟಾರೆಯಾಗಿ ಆ ಕ್ಯೂ ನಿಂತ ಸಂದರ್ಭದಲ್ಲೇ ಎಂಬತ್ತೆರಡರಿಂದ ನೂರು ಮಂದಿ ಪ್ರಾಣ ಕಳ್ಕೊಂಡ್ರು ಎನ್ನುವಂತ ಒಂದು ವರದಿಯೂ ಕೂಡ ಬಂತು. ಆ ವರದಿ ಈಗಲೂ ಕೂಡ ಚರ್ಚೆಯಲ್ಲಿದೆ. ಅದನ್ನು ಕೇಂದ್ರ ಸರ್ಕಾರ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ವಿಪಕ್ಷಗಳು ಸೇರಿದಂತೆ ಒಂದಷ್ಟು ಮಂದಿ ಹೌದು ನೂರು ಮಂದಿ ಪ್ರಾಣ ಕಳ್ಕೊಂಡ್ರು ಅಂತ ಈಗಲೂ ಕೂಡ ಕ್ಲೈಮ್ ಮಾಡ್ತಾರೆ. ಒಟ್ಟಾರೆಯಾಗಿ ನೋಟ್ ಬ್ಯಾನ್ನಿಂದಾಗಿ ಒಂದಷ್ಟು ಒಳಿತು ಕೆಡುಕು ಇಂತಹ ಎಲ್ಲ ಬೆಳವಣಿಗೆಯೂ ಕೂಡ ಆಗಿತ್ತು. ಇದೇ ವಿಚಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಹತ್ತತ್ತೆ ಅಥವಾ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಬರುತ್ತೆ. ಈ ನೋಟ್ ಬ್ಯಾನ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಕೇಂದ್ರ ಸರ್ಕಾರ ಸರಿಯಾದಂಥ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ, ಸುಪ್ರೀಂ ಕೋರ್ಟ್ ತನ್ನ ನಿಲುವನ್ನ ತಿಳಿಸಬೇಕು ಅಂತ. ಆಗ ಐದು ನ್ಯಾಯಾಧೀಶರ ಬೆಂಚ್ ಮುಂದೆ ಈ ವಿಚಾರ ಬರುತ್ತೆ. ಐವರು ನ್ಯಾಯಮೂರ್ತಿಗಳು ಆ ಸಂದರ್ಭದಲ್ಲಿ ತಮ್ಮ ನಿಲುವನ್ನ ವ್ಯಕ್ತಪಡಿಸ್ತಾರೆ. ಅದರಲ್ಲಿ ನಾಲ್ಕು ಮಂದಿ ನೋಟ್ ಬ್ಯಾನ್ ಪರವಾಗಿಯೇ ಮಾತಾಡ್ತಾರೆ. ಕೇಂದ್ರ ಸರ್ಕಾರದ ಈ ನಿರ್ಧಾರದಲ್ಲಿ ನಾವು ಹಸ್ತಕ್ಷೇಪವನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ನಾಲ್ವರು ತಮ್ಮ ನಿಲುವನ್ನ ತಾಳ್ತಾರೆ. ಆ ಐದು ಮಂದಿಯಲ್ಲಿ ಒಬ್ಬರು ಮಾತ್ರ ಕೇಂದ್ರ ಸರ್ಕಾರದ ಈ ನಿರ್ಧಾರ ಕಾನೂನು ಬಾಹಿರ ಎನ್ನುವಂತ ಮಾತನ್ನ ಹೇಳ್ತಾರೆ. ಇಂತಹ ಮಾತನ್ನ ಹೇಳಿದ್ದು ಬೇರಾರು ಅಲ್ಲ, BV Nagarathna ಅವರು. ತಮ್ಮದೇ ಆದಂತ ಒಂದಷ್ಟು ಕಾರಣವನ್ನ ಕೊಟ್ಟು ಆಗ ಅವರು ನೋಟ್ ಬ್ಯಾನ್ ನಿರ್ಧಾರವನ್ನ ಒಪ್ಕೊಳ್ಳೋದಿಕ್ಕೆ ರೆಡಿ ಇರಲಿಲ್ಲ. ಅವರು ಒಂದು ಮಾತನ್ನ ಹೇಳ್ತಾರೆ, ನನಗೆ ಈ ಕ್ಷಣಕ್ಕೂ ಕೂಡ ಜನಸಾಮಾನ್ಯರ ಆ ಸಂಕಟ ಅಳಲು ಕಣ್ಣಿನ ಮುಂದೆ ಬರ್ತಾ ಇದೆ, ಹೀಗಾಗಿ ನೋಟ್ ಬ್ಯಾನ್ ಅನ್ನು ನಾನು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಎನ್ನುವಂತ ಮಾತನ್ನ ಹೇಳ್ತಾರೆ. ಹಾಗೆ ಬೇರೆ ಬೇರೆ ಒಂದಷ್ಟು ಕಾರಣವನ್ನು ಕೂಡ ಆಗ ಉಲ್ಲೇಖ ಮಾಡಿದ್ರು. ಆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. BV Nagarathna ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿತ್ತು. ಇದೀಗ ಮತ್ತೊಮ್ಮೆ ಅದೇ ವಿಚಾರವನ್ನ BV Nagarathna ಪ್ರಸ್ತಾಪ ಮಾಡಿ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಅಥವಾ ಕೇಂದ್ರ ಸರ್ಕಾರದ ಆ ನಿಲುವನ್ನ ಟೀಕಿಸಿದ್ದಾರೆ. ಹೈದರಾಬಾದ್ನ ನಲ್ಸಾರ್ ಕಾನೂನು ವಿವಿ ಆಯೋಜನೆ ಮಾಡಿದಂತ ಒಂದು ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾ ಹೋಗ್ತಾರೆ. ಒಂದಷ್ಟು ಕಾರಣಗಳನ್ನು ಅವ್ರು ಕೊಡ್ತಾ ಹೋಗ್ತಾರೆ.
ದಿಢೀರಂತ ನೋಟ್ ಬ್ಯಾನ್ ಮಾಡಿದ್ದು ಸರಿ ಅಲ್ಲ. ನೋಟ್ ಬ್ಯಾನ್ ನಿರ್ಧಾರದ ಹಿಂದೆ ಒಳ್ಳೆಯ ಆಶಯ ಇರಬಹುದು, ಆದರೆ ದಿಢೀರಂತ ನೋಟ್ ಬ್ಯಾನ್ ಮಾಡಿದ್ದು ಯಾವುದೇ ಕಾರಣಕ್ಕೂ ಸರಿ ಅಲ್ಲ. ಈ ವಿಚಾರದಲ್ಲಿ ಆರ್ ಬಿ ಐ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗಿತ್ತು, ಆದರೆ ಕೇಂದ್ರ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿದ್ದು ಸರಿ ಅಲ್ಲ. ಜೊತೆಗೆ ಹಿಂದಿನ ದಿನ ನೋಟ್ ಬ್ಯಾನ್ಗೆ ತೀರ್ಮಾನ ಮಾಡಿ ಮಾನ್ಯ ದಿನ ಇದ್ದಕ್ಕಿದ್ದ ಹಾಗೆ ಬಂದು ನೋಟ್ ಬ್ಯಾನ್ ಅಂತ ಅನೌನ್ಸ್ ಮಾಡಿದ್ದು ಸರಿ ಅಲ್ವೇ ಅಲ್ಲ. ಜೊತೆಗೆ ಜನರಿಗೆ ಈ ನೋಟ್ ಎಕ್ಸ್ಚೇಂಜ್ಗೆ ಆಗಿರಬಹುದು ಅಥವಾ ಆ ಸಂದರ್ಭದಲ್ಲಿ ಏನು ಬೆಳವಣಿಗೆ ಆಯ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಲ್ಲ, ಅದಕ್ಕೆ ಕೊಟ್ಟಂತ ಸಮಯ ಇದೆಯಲ್ಲ ಅದು ಬಹಳ ಕಡಿಮೆ ಆಯಿತು, ಅದು ಕೂಡ ಸರಿಯಾದಂಥ ಕ್ರಮ ಅಲ್ಲ ಅಂತ ಹೇಳ್ತಾರೆ. ಅದೆಲ್ಲದಕ್ಕೂ ಮಿಗಿಲಾಗಿ ಅವರು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಯಾಕೆ ಟೀಕೆ ಟೀಕೆ ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರು ಹೇಳ್ತಾರೆ ಈ ನೋಟ್ ಬ್ಯಾನ್ ನಿರ್ಧಾರ ಕಪ್ಪು ಹಣದ ವಿರುದ್ಧದ ಹೋರಾಟ ಅಲ್ಲ, ಅದರ ಬದಲಾಗಿ ಕಪ್ಪು ಹಣ ನೋಟ್ ಬ್ಯಾನ್ ನಿಂದಾಗಿ ವೈಟ್ ಮನಿಯಾಗಿ ಬದಲಾಗಿ ಬಿಡ್ತು ಎನ್ನುವಂತ ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡ್ತಾರೆ. ಅಂದ್ರೆ ನೋಟ್ ಬ್ಯಾನ್ ಇದೆಯಲ್ಲ, ಕಪ್ಪು ಹಣವನ್ನ ಯಾರು ಅಡಗಿಸಿಟ್ಟಿದ್ರು ಅವರಿಗೆ ವೈಟ್ ಮನಿಯಾಗಿ ಅದನ್ನ ಪರಿವರ್ತನೆ ಮಾಡಿಕೊಳ್ಳೋದಿಕ್ಕೆ ಸಹಕಾರಿ ಆಯ್ತು, ಇದು ಯಾವುದೇ ಕಾರಣಕ್ಕೂ ಬ್ಲಾಕ್ ಮನಿ ವಿರುದ್ಧದ ಹೋರಾಟ ಅಲ್ವೇ ಅಲ್ಲ ಅಂತ BV Nagarathna ಹೇಳ್ತಾರೆ. ಅದಕ್ಕೆ ಅವ್ರು ಕೊಟ್ಟಂತ ಕಾರಣ ಏನು ಗೊತ್ತಾ? ಈ ನೋಟ್ ಬ್ಯಾನ್ ಆಗುವಂತಹ ಸಂದರ್ಭದಲ್ಲಿ ಶೇಕಡ ಎಂಬತ್ತ ಆರರಷ್ಟು ಈ ಐನೂರು ಮತ್ತೆ ಸಾವಿರ ಮುಖಬೆಲೆಯ ನೋಟುಗಳಿದ್ವು. ಅರ್ಥ ಮಾಡ್ಕೊಳ್ಳಿ, ಶೇಕಡ ಎಂಬತ್ತ ಆರರಷ್ಟು. ಕೇಂದ್ರ ಸರ್ಕಾರ ಆಗ ನಿರೀಕ್ಷೆ ಮಾಡಿದ್ದೆಷ್ಟಪ್ಪ ಏನಪ್ಪಾ ಅಂದ್ರೆ, ಈ ಶೇಕಡ ಎಂಬತ್ತಾರರಷ್ಟು ಈ ಐನೂರು ಮತ್ತೆ ಸಾವಿರ ಮುಖಬೆಲೆಯ ನೋಟುಗಳಿದ್ದಾವಲ್ಲ, ಅದರಲ್ಲಿ ಸಾಕಷ್ಟು ಬ್ಯಾಂಕಿಗೆ ವಾಪಸ್ ಬರೋದಿಲ್ಲ, ಅದೆಲ್ಲವೂ ಕೂಡ ಬ್ಲ್ಯಾಕ್ ಮನಿ. ಅದನ್ನ ಜನ ಮತ್ತೆ ಬ್ಯಾಂಕ್ಗೆ ತೆಗೆದುಕೊಂಡು ಬರೋದಿಲ್ಲ, ತೆರಿಗೆ ಕಟ್ಟಬೇಕಾಗತ್ತೆ ಎನ್ನುವ ಕಾರಣಕ್ಕಾಗಿ. ಇದರಿಂದಾಗಿ ಬ್ಲ್ಯಾಕ್ ಮನಿ ವಿರುದ್ಧದ ಹೋರಾಟ ನಮ್ದು ಯಶಸ್ಸು ಕಂಡ ಹಾಗಾಗಿ ಬಿಡುತ್ತೆ, ಜೊತೆಗೆ ಬ್ಲ್ಯಾಕ್ ಮನಿ ವಿರುದ್ಧ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ ಹಾಗಾಗತ್ತೆ ಅಂತ ಕೇಂದ್ರ ಸರ್ಕಾರ ಭಾವಿಸಿತ್ತು. ಅಂದ್ರೆ ಅದೆಲ್ಲವನ್ನು ಕೂಡ ಜನ ತಮ್ಮ ತಮ್ಮ ಬಳಿಯೇ ಇಟ್ಕೊಳ್ತಾರೆ, ಅಲ್ಲಿಗೆ ಕಪ್ಪು ಹಣವನ್ನ ಮಟ್ಟ ಹಾಕಿದ ಹಾಗೆ ಆಗತ್ತೆ, ಅದು ಯಾವುದೇ ಕಾರಣಕ್ಕೂ ಬ್ಯಾಂಕ್ಗೆ ಬರೋದಿಲ್ಲ ಅನ್ನೋದು ಕೇಂದ್ರ ಸರ್ಕಾರ ನಿರ್ಧಾರ ಆಗಿತ್ತು. ಅದಾದ ಬಳಿಕ I T ಇಲಾಖೆ ಅಂಥವರ ವಿರುದ್ಧ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇತ್ತು. ಆದ್ರೆ ಆಗಿದ್ದೇನಪ್ಪಾ ಅಂದ್ರೆ, ಇದನ್ನು ಬಹಳ ಸ್ಪಷ್ಟವಾಗಿ ಕೇಳ್ಕೊಳ್ಳಿ, ಆಗಿದ್ದೇನಪ್ಪಾ ಅಂದ್ರೆ ಎಂಬತ್ತ ಆರರಷ್ಟು ಈ ಐನೂರು ಮತ್ತೆ ಸಾವಿರ ಮುಖಬೆಲೆಯ ನೋಟಿತ್ತಲ್ಲ, ಬ್ಯಾಂಕಿಗೆ ಬಂದಿದೆಷ್ಟು ಗೊತ್ತಾ? ಶೇಕಡ ತೊಂಬತ್ತೆಂಟರಷ್ಟು ಐನೂರು ಮತ್ತು ಸಾವಿರ ಮುಖಬೆಲೆಯ ನೋಟು. ಅಲ್ಲಿಗೆ ಏನಾಯ್ತು? ಕಪ್ಪು ಮನಿ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ಆಗಿಲ್ಲ, ಅದರ ಬದಲಾಗಿ ಬ್ಲ್ಯಾಕ್ ಮನಿ ಇದ್ದಿದ್ದು ವೈಟ್ ಮನಿಯಾಗಿ ಪರಿವರ್ತನೆ ಆಗಿ ಸೀದಾ ಬ್ಯಾಂಕ್ಗೆ ಬಂದು ಬಿಡ್ತು. ಅದರಿಂದಾಗಿ ಈ ನೋಟ್ ಬ್ಯಾನ್ ಎನ್ನುವಂಥ ನಿರ್ಧಾರ ಯಾವುದೇ ರೀತಿಯಲ್ಲೂ ಕೂಡ ಯಶಸ್ಸನ್ನ ಕಾಣಲೇ ಇಲ್ಲ. ಅದು ಕಪ್ಪು ಹಣದ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ಆಗಲೇ ಇಲ್ಲ. ಇದು BV Nagarathna ಅವರ ಅಭಿಪ್ರಾಯ. ಬಹಳ ಸ್ಪಷ್ಟವಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಈ ಹಿಂದೆ ಈ ನೋಟ್ ಬ್ಯಾನ್ಗೆ ಸಂಬಂಧಪಟ್ಟ ಹಾಗೆ ಅವರು ತಮ್ಮ ಅಭಿಪ್ರಾಯವನ್ನ ಕೋರ್ಟ್ನಲ್ಲಿ ವ್ಯಕ್ತಪಡಿಸುವ ಸಂದರ್ಭದಲ್ಲೂ ಕೂಡ ಅವರು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದು. ಇದು ಬ್ಲಾಕ್ ಮನಿ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ಅಲ್ಲ, ಅದರ ಬದಲಾಗಿ ಬ್ಲಾಕ್ ಮನಿಯನ್ನ ವೈಟ್ ಮನಿಯಾಗಿ ಪರಿವರ್ತನೆಗೊಳ್ಳೋದಕ್ಕೆ ಸಹಕಾರಿ ಆಯಿತು ಅಂತ ಇದೀಗ ಮತ್ತೊಮ್ಮೆ ಆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅಷ್ಟು ಮಾತ್ರ ಅವರು ಹೇಳ್ತಾ ಹೋಗ್ತಾರೆ, ಇದು ಯಾರದ್ದೋ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಹೋಗಿ ಜನಸಾಮಾನ್ಯರಿಗೆ ಸಂಕಟ ಕೊಟ್ಟ ಹಾಗಾಗ್ಬಿಡ್ತು, ಅಥವಾ ಜನಸಾಮಾನ್ಯರನ್ನ ತೀರಾ ಸಂಕಷ್ಟಕ್ಕೆ ದೂಡಿದ ಹಾಗಾಗ್ಬಿಡ್ತು. ಅವರ ನೋವು ಸಂಕಟ ಎಲ್ಲವೂ ಕೂಡ ಈ ಕ್ಷಣಕ್ಕೂ ನನ್ನ ಕಣ್ಣು ಮುಂದಿದೆ ಎನ್ನುವಂಥ ಮಾತನ್ನ BV Nagarathna ಹೇಳ್ತಾರೆ. ಇದು ಒಟ್ಟಾರೆಯಾಗಿ ಮತ್ತೊಮ್ಮೆ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಯಾಕಂದ್ರೆ ಕೇಂದ್ರ ಸರ್ಕಾರ ಮತ್ತೆ ಮತ್ತೆ ಕ್ಲೈಮ್ ಮಾಡೋದು ನೋಟ್ ಬ್ಯಾನ್ ನಾವು ತೆಗೆದುಕೊಂಡಂತ ಒಂದು ಕ್ರಾಂತಿಕಾರಿಕ ನಿಲುವು, ಬ್ಲ್ಯಾಕ್ ಮನಿಯನ್ನ ನಾವು ಹೊಡೆದಟ್ಟುವಂತ ಕೆಲಸವನ್ನ ಮಾಡಿದ್ವಿ ಅಂತ. ಆದರೆ BV Nagarathna ಅವರು ಇಂಥದ್ದೊಂದು ಸ್ಟೇಟ್ಮೆಂಟ್ ಕೊಟ್ಟ ನಂತರ ನಾವು ಕೂಡ ಯೋಚನೆ ಮಾಡುವ ಹಾಗಾಗಿದೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.